ಹಾಯ್ ಎಲ್ರಿಗೂ ನಮಸ್ಕಾರವೇ. ನಾನು ನಿಮ್ಮ ಸುಪ್ರೀತ ಪುರಾಣಿಕ. ಈ ದಿನ ನಾನು ಐತಿಹಾಸಿಕ ಹಿನ್ನೆಲೆ ಅಂತ ಒಂದು ಮನೆಯ ಪರಿಚಯವನ್ನು ಮಾಡ್ತಾ ಇದ್ದೆ. ಮೂಲತಃ ಈ ಮನೆ ಬಸರೂರಲ್ಲಿತ್ತು. ಸುಮಾರು 800 ವರ್ಷದ ಇತಿಹಾಸ ಇಪ್ಪಂತ ಈ ಮನೆಯಲ್ಲಿ ಇಂದಿಗೂ ಕೂಡ ವಾಸವಾಗಿದ್ದರು, ವಾಸಯೋಗ್ಯವಾಯಿತ್ತು. ಈ ಮನೆಯ ಮಾಲೀಕರಾದಂತಹ ಬಾಲಕೃಷ್ಣ ಹರಿಕಾರ ಹಾಗೂ ಹೇಮಾವತಿ ಅಮ್ಮನವರು ಈ ಮನೆಯ ಮೇಲಿನ ತಮ್ಮ ಅಭಿಮಾನವನ್ನು ಹಾಗೆ ಇದರ ವೈಶಿಷ್ಟ್ಯತೆಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ರು. ಹಾಗೆ ಅಲ್ಲಿಯ ಮರದ ಕೆತ್ತನೆಯ ಒಂದು ಸೊಬಗನ್ನು ಕಾಂಬ ಬನ್ನಿ.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಮನೆ ಬಂದು ಕಾಣ್ತೀಗ ಅಂದರೆ ಈ ಮುಚ್ಚಿಗೆ ಅನ್ನೋದು ಭಾರಿ ಅಪರೂಪ. ನೀವೇ ಹೇಳ್ದಂಗೆ ಎಷ್ಟು ವರ್ಷ ಇದು ಹಿಂದಿದ್ದು ಮುಚ್ಚಿಗೆ ಅಂತಂದ್ರಿ?
ಸಾಧಾರಣ ಒಂದು 800 ವರ್ಷದಿಂದ, ಅಂದರೆ ನಮ್ಮ ತಂದೆಯವರು 10ನೇ ತಲೆಮಾರಿನವರು, ಅದಕ್ಕಿಂತ ಹಿಂದಿನ
10ನೇ ತಲೆಮಾರಕ್ಕಿಂತ ಹಿಂದಿನ ಮುಚ್ಚಿಗೆ. ಇಷ್ಟು ವರ್ಷ ಅದನ್ನು ಕಾಪಾಡ್ಕೊಂಡು ಬಂದಿದ್ರಿ.
ಮುಂಚೆ
ನೋಡ್ದಂಗೆ ಪ್ರತಿ ಮುಚ್ಚಿಗೆ ಮೇಲೆ ಪ್ರತಿ ಹೂ ಇದೆ. ಎಷ್ಟು ಸಾಧಾರಣ ಒಂದು 200 ಹೂವು.
65 ಹೂವಿದೆ ಸರ್, ಹೆಚ್ಚು ಕಡಿಮೆ
ಪ್ರತಿ ಹೂವು ಅಬ್ಸರ್ವ್ ಮಾಡಿದಾಗ ಪ್ರತಿ ಹೂವಿನ ಒಂದೊಂದು ಕೆತ್ತನೆ ಬೇರೆ ಬೇರೆ ಇತ್ತು.
ಬೇರೆ.
ಅತಿ ಅಪರೂಪ. ಮತ್ತೆ ಹಾಗೆ ಈ ದಾರಂದ
ಒಂದೊಂದು ಒಂದೊಂದು ಎಸಳಾದರೂ ಚೇಂಜ್ ಹೂವಿನಲ್ಲಿ.
ಎಸಳಾದ್ರೂ
ಹೌದು, ಒಂದೊಂದು ಎಸಳಾದರೂ ಚೇಂಜ್ ಉಂಟಂತ.
ಚೇಂಜ್ ಉಂಟು.
ಅಂದರೆ
265ರಲ್ಲೂ
ಹ್ಞೂ
ಬೇರೆ ಬೇರೆ
ಚೂರು ಚೂರು ಚೂರು
ಹ್ಞೂ
ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ.
ಆದರೆ ಅದನ್ನು ನೋಡಿದ್ರೆ ಹಾಗೆ ನೋಡಿದ್ರೆ ಗೊತ್ತಾಗೋದಿಲ್ಲ, ಅದನ್ನು ಸ್ವಲ್ಪ ಅಬ್ಸರ್ವ್ ಮಾಡಬೇಕಾಗುತ್ತೆ ಫುಲ್ಲು.
ಹೌದು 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 ಹೌದು. ಈಗ ಸೂಕ್ಷ್ಮವಾಗಿ ನೋಡಿದೆ ಒಂದು ಅಂದರೆ ಕೆಲವು ಮಧ್ಯ ಡಿಸೈನ್ ಚೇಂಜ್ ಇದ್ರೆ, ಕೆಲವು ಎಸ್ಲಲ್ಲಿ ಚೇಂಜ್ ಇತ್ತು.
ಹೌದು.
ಒಂದು ನಾಲ್ಕೈದು ಅಬ್ಸರ್ವ್ ಮಾಡ್ಕೊಂಬಂದೆ, ಪ್ರತಿಯೊಂದರಲ್ಲೂ ಸಣ್ಣ ಪುಟ್ಟ ಒಂದು ಚೇಂಜಸ್ ಇತ್ತು.
ಜಸ್ಟ್ ಸಣ್ಣ ಸೂಕ್ಷ್ಮವಾಗಿ ಚೇಂಜ್ ಆಗ್ತಾ ಇರ್ತದೆ.
ಸಾಧಾರಣ ಒಂದು 800 ವರ್ಷದ ಹಿಂದಿದೆ ಇದು.
800 ವರ್ಷದಿಂದ ಇರ್ಬೋದು ಅಂತ ನಮ್ಮ ತಿಳುವಳಿಕೆ
ಅಂತೂ ಅಂದ್ರೆ ಇವತ್ತಿನವರೆಗೆ ಅದನ್ನ ಕಾಪಾಡ್ಕೊಂಡು ಬಂದಿದ್ರಿ. ಅಂದ್ರೆ ಅದ ನಶಿಸುಕಾಗ ಅನ್ನೋ ಒಂದು ಆಲೋಚನೆಯಲ್ಲಿ ಇರ್ಬೋದು.
ಇದ್ದೆ.
ಹಾಗಾಗಿ ಅಂದ್ರೆ ತುಂಬಾ ಜನ ಬಂದ್ರೆ ಇಲ್ಲಿ ಕಂಡ್ಕೊಂಡು ಹೋಗಿದ್ರು. ನೀವೇ ಹೇಳ್ದಂಗೆ ಫಾರಿನರ್ಸ್ ಎಲ್ಲ.
ಹೋಗಿದ್ದಾರೆ ಮತ್ತು ತುಂಬ ಜನ ಕೇಳಿದ್ದಾರೆ ಇದನ್ನು ಕೊಡ್ತೀರಾ ಅಂತೇಳಿ, ಕೊಡುವುದಿಲ್ಲ ಅಂತ ಹೇಳಿದರು.
ಹಾ, ಅದ ಕೊಡುದಿಲ್ಲ, ನೀವು ಅದನ್ನ ಕಾಪಾಡ್ಕೊಂಡು ಅಂದ್ರೆ ಒಂದು ನೆನಪು ಇರ್ಲಿ ಅಂತ.
ಅದೇ ಇರಲಿ ಅಂತೇಳಿ. ಮತ್ತು ತುಂಬ ಜನ ಬಂದಾರೆ, ತುಂಬ ಜನ.
ಫಾರಿನರ್ಸು ತುಂಬಾ ಜನ ಬಂದು ವಿಸಿಟ್ ಇದ್ರ ಬಗ್ಗೆ ಅಂದ್ರೆ ರಿಸರ್ಚ್ ಅಥವಾ ಇದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ತಕೊಂಡು ಹೋಗಿದ್ರು.
ಹೌದು. ಹ್ಞೂ
ಈಗ ಮೂಲತಃ ನೀವೀಗ ಬಸ್ರೂರಲ್ಲಿದ್ರಿ.
ಅದೇ
ಬಸ್ರೂರಲ್ಲಿ
ಇದು ಒಂದು ರೀತಿಯಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ
ಪ್ರಧಾನಮಂತ್ರಿ ಮನೆ ಆಗಿತ್ತಂತೆ.
ಹಾ
ಅತ್ತೆ ಅದಕ್ಕೆ ಸಂಬಂಧಪಟ್ಟಿದ್ದಂತೆ, ಅದು ಸರಿ ಗೊತ್ತಿಲ್ಲ ನಮಗೆ, ಹೇಳ್ತಾರೆ ಹಿಂದೆ
ಹಾ ಹಾ ಹಿನ್ನೆಲೆ ಈ ಮನೆ ಅದಕ್ಕೆ ಸಂಬಂಧಪಟ್ಟಿದ್ದು.
ಸಂಬಂಧಪಟ್ಟಿರಬಹುದು ಅಂತ ಹೇಳ್ತಾರೆ.
ಹಾ ಹಾ
ಅದು ಯಾವ ರೆಕಾರ್ಡ್ನಲ್ಲೂ ಇಲ್ಲ, ಅದಕ್ಕೆ ಅದ್ರ ಬಗ್ಗೆ ಯಾವ ರೆಕಾರ್ಡ್ ಇಲ್ಲ, ಆದರೆ ಹೇಳ್ತಾ ಇದ್ದಾರೆ.
ಹಾ ಹಾ ಹಾ
ಅಂದರೆ ದೇವಸ್ಥಾನದಲ್ಲಿ ಏನೇ ಕಾರ್ಯಕ್ರಮ ಆದರೂ ನಮ್ಮ ಮನೆಗೆ ಸೂಚನೆ ಬರಬೇಕಂತೆ.
ಹಾ ಹಾ
ಏನಾದರೂ ಇಲ್ಲಿ ಬಂದು ಹೇಳಬೇಕು ಅವರು.
ಈಗ ಮನೆತನ
ಹೇಳ್ಬೇಕು ಅಂತ ಒಂದು ಮನೆತನ ಇದೆ.
ಹೌದು ಹೌದು.
ಹೌದು, ಅಂತ ಮನೆತನದಲ್ಲಿ ಅಂದ್ರೆ ಆಗಿನ ಕಾಲದಲ್ಲಿ ಅಂದ್ರೆ ಈ ಮನೆಯದು ಒಂದು ಕೆತ್ತನೆ ಕಾಣುವಾಗ್ಲೇ ಗೊತ್ತಾಗುತ್ತೆ ಆ ಮನೆತನ ಅಷ್ಟು ಉನ್ನತ ಇದ್ದಿತ್ತು ಅಂತ ಹೇಳ್ಕೊಂಡ.
ಉನ್ನತ ಇದ್ದಿತ್ತು
ಗೋಡೆಯಲ್ಲಿ ಸುತ್ತುಕಟ್ಟು ಮಾಡಿದ್ರಲ್ಲ, ಅದ್ರಲ್ಲೂ ಹಾಗೆ ಸುಮಾರು ಡಿಸೈನ್ ಕಂಡೆ. ಒಂದೊಂದ್ ಕಡೆ ಒಂದ್ ಕಡೆ ಉಗ್ರ ನರಸಿಂಹ ಇತ್ತಂದ್ರಿ, ಆಮೇಲೆ ಇನ್ನೊಂದ್ ಕಡೆ ಗಂಡ ಬೇರುಂಡ.
ಗಂಡ ಬೇರೆ
ಹಾಗೆ ಅದ್ರೊಳಗೆ ಏನಾದ್ರೂ ಬೇರೆ ವಿಶೇಷತೆ ಏನಾದ್ರೂ ಇತ್ತ ಕೆತ್ತನೆಯಲ್ಲಿ?
ಉಂಟು. ಒಂದು ರೂಟ್ನಲ್ಲಿ ಇರುವಂಥ ಪಕ್ಷಿಗಳ ಇದು ಈ ಮತ್ತೊಂದು ಇರೋ ರೂಟ್ನಲ್ಲಿರುವ ಪಕ್ಷಿಗಳು ವ್ಯತ್ಯಾಸ ಇದೆ.
ಹಾ
ಆಮೇಲೆ ಒಂದು ರೂಟ್ನಲ್ಲಿ ಬರೀ ದೇವರ ಇದು ಇದೆ, ಮತ್ತೊಂದು ಬರೀ ಬರೀ ತುಳಸಿ ಕಟ್ಟೆ ಅಂತ ಬೇರೆ ಬೇರೆ ನಮೂನೆ ಅಂತ ಇದೆ.
ಹಾ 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 ಹಾ
ಒಂದು ಬದಿಯಲ್ಲಿ ಖಾಲಿ ಈ ಬುದ್ಧ ಇಂಥ ಅಂತ ಇದೆ,
ಕೆತ್ತನೆ ಇದೆ. ಇದು ದ್ವಾರ ಬಾಗಿಲು ಕಾಂತ, ಅದು ಸಾಧಾರಣ ಒಂದು 4 ಪಟ್ಟಿ ಇತ್ತು, ದ್ವಾರ 5 ಪಟ್ಟಿ, ಅದ್ರೊಳಗೂ ಬೇರೆ ಬೇರೆ ಕೆತ್ತನೆ ಇತ್ತು.
ಅದು ಹಾಗೆ 4 ಅಲ್ಲ 6 5 ಪಟ್ಟಿ ಇರ್ಬೋದು. ಬೇರೆ ಬೇರೆ ಕೆತ್ತನೆ ಉಂಟು,
ಅವೆಲ್ಲ ನೋಡ್ಲಿಕ್ಕೆ ಅಪರೂಪ ಅಂತದ್ದೊಂದು ಕೆತ್ತನೆ. ಎದುರುಗಡೆ ಹಾಗೆ ಬೇರೆ ಬೇರೆ ಡಿಸೈನು ಬೇರೆ ಇತ್ತು, ಅಲ್ಲಿ ಸಹ ಕೆತ್ತನೆ ಬೇರೆ ಇತ್ತು.
ಡಿಸೈನು ಹಾಗೆ ಬೇರೆ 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 ಬೇರೆ. ಮತ್ತು ಇದರಲ್ಲಿ ಯಾವುದೇ ರೂಟ್ನಲ್ಲಿ ನೋಡಿದರೂ ಒಂದೇ ನಮೂನೆ ತೋರ್ತದೆ ನಿಮಗೆ. ಯಾವುದೇ ರೂಟ್ನಲ್ಲಿ 8 ದಿಕ್ಕಿನಲ್ಲಿ ನೀವು ನೋಡಿದರೂ
ಹಾ,
ಲೈನ್ ಒಂದು ಲೈನ್.
ಒಂದೇ ರೀತಿಯ ಲೈನ್ ತೋರ್ತದೆ,
ಲೈನಲ್ಲಿ ಡಿಫ್ರೆನ್ಸ್ ಕಾಣುದಿಲ್ಲ ಅಂತ ಯಾವ ಕಡೆಯಿಂದ ನೋಡಿದ್ರು.
ಕಾಣೋದಿಲ್ಲ. ಹೂವಿನ ಲೈನ್ ಒಂದೇ ರೀತಿ ಇರ್ತದೆ.
ಅವರೇ ಅಂದಂಗೆ ಈ ಮುಚ್ಚಿಗೆಯ ಪ್ರತಿಯೊಂದು ಏನು ತಾವರೆ ಹೂ ಇತ್ತು ಒಂದೇ ಸರಳ ರೇಖೆಯಲ್ಲಿತ್ತು. ಈ ಬದಿ ನೀವು ಸರ್ತ್ ಮಾಡಿ ಕಂಡ್ರು ಅಡ್ಡಿಲ್ಲ, ಅಡ್ಡ ಮಾಡಿ ಕಂಡ್ರು ಅಡ್ಡಿಲ್ಲ, ಅಥವಾ ತ್ರಿಕೋನಾಕಾರದಲ್ಲಿ ಕಂಡ್ರು ಅಡ್ಡಿಲ್ಲ, ಚೌಕಾಕಾರದಲ್ಲಿ ಕಂಡ್ರು ಅಡ್ಡಿಲ್ಲ, ವಾರೆ ಲೈನ್ ಕಂಡ್ರು ಅಡ್ಡಿಲ್ಲ, ಎಲ್ಲವೂ ಕೂಡ ಒಂದೇ ಅಳತೆಯಲ್ಲಿ, ಅದು ಒಂದು ಚೂರು ವ್ಯತ್ಯಾಸವೇ ಇಲ್ಲ, ಒಂದೇ ಸರಳ ರೇಖೆಯಲ್ಲಿ ಇದ್ದಂಗೆ ಕಾಣುತ್ತೆ. ಹಾಗೆ ಪ್ರತಿಯೊಂದು ಹೂವಿನ ಅಂತರದಿಂದ ಹಿಡಿದು ಆ ಹೂವಿನ ಒಂದು ಮೇಲ್ಮೈ ಏನಿತ್ತು ಅದು ಕೂಡ ಒಂದು ಹೂವಿಂದ ಒಂದು ಹೂವಿಗೆ ಒಂದೇ ಅಳತೆಯಲ್ಲಿ ಇತ್ತು.
ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಿ? ಪ್ರತಿ ವರ್ಷ ಏನಾದರೂ ಇದು
ವರ್ಷ
ವರ್ಷ ಗಿರ್ಷ
ಮಾಡ್ತೀರಾ?
ಹಾಕ್ತೇವೆ
ಏನಿಲ್ಲ, ಒಂದು
ಹಾಂ,
ಹಾಕ್ತೇವೆ ವರ್ಷ ವರ್ಷ.
ಐದಾರು ವರ್ಷಕ್ಕೆ ಒಂದ್ಸಲ ಆಯಿಲ್ ಹಾಕ್ತೀವಿ ಅಷ್ಟೆ.
ಆಯಿಲ್ ಹಾಕಿ ಮೇಂಟೈನ್ ಮಾಡಿ.
ಅದು ಈಗ ಸದ್ಯ ಒಂದು 15 ವರ್ಷದ ಈಚೆಗೆ, ಅದಕ್ಕೂ ಮೊದಲು ಅದಕ್ಕೆ ಆಯಿಲ್ ಹಾಕಲಿಲ್ಲ, ಹಾಗೆ ಇರಲಿ.
ಇತ್ತೀಚಿನ ಹ್ಞೂ ಹಾಗೆ ಇದ್ದಿತ್ತು ಅಷ್ಟು ವರ್ಷ ಆದರೂ ಅದು ಎಂಥ ಮರ ಹಾಗೇನಾದ್ರು ಅಂದಾಜಿತ್ತ? ಇಲ್ಲ, ಗೊತ್ತಿಲ್ಲ.
ಯಾವ ಆಚಾರ ಹತ್ರ ಕೇಳಿದ್ರು ಅದಕ್ಕೆ ಉತ್ತರ ಇಲ್ಲ.
ಗೊತ್ತಿಲ್ಲ ಅಂದ್ರೆ ತೋರಿಸಿದ್ರೆ ಎಂಥ ಮರ ಯೂಸ್ ಮಾಡಿದ್ರೆ ಅಂತ ಗೊತ್ತಿಲ್ಲ.
ಒಬ್ಬರು ಹೇಳ್ತಾರೆ ಹಲ್ಸ್ ಅಂತಾರೆ, ಒಬ್ಬರು ಸಾಗವಾನಿ ಅಂತಾರೆ, ಒಬ್ಬರು ಹೆಬ್ಬಲ್ಸ್ ಅಂತಾರೆ.
ಹಾಂ
ಅದು ಯಾವ ಆಚಾರ ಯಾವ್ದಂತ ಕರೆಕ್ಟ್ ಹೇಳಲಿಕ್ಕೆ ಆಗ್ತಾ ಇಲ್ಲ ಅವ್ರ ಹತ್ರ.
ಹಾಂ ಈ ಇಷ್ಟರವರೆಗೆ ಏನು ಗೆದ್ಲು ಬಂದದ್ದು ಅಂಥದ್ದು ಏನೂ ಇಲ್ಲ. ಅದನ್ನು ಮೇಂಟೆನೆನ್ಸ್ ಇಲ್ಲದ ಕಾಲದಲ್ಲಿ ಏನಾದರೂ ಅಂಥದ್ದು ಏನು ಬರಲಿಲ್ಲ ಅದು.
ಅಲ್ಲ, ಅದು ಒಂದು ಇದರಲ್ಲಿ ಬಂದಂಗೆ ತೋರಿತು.
ಹ್ಞೂ
ಅದಕ್ಕೆ ಅದು ಒಬ್ಬ ಆಚಾರ್ಯ ಅದನ್ನು ನೋಡೋಣ ಅಂತ ಕೆತ್ತಕ್ಕೆ ಹೋದಾಗ ಆ ಇದು ಉಳಿಯ ತುಂಡಾಗಿ ಆಯಿತು.
ಹಾಂ, ಅಷ್ಟು ಗಟ್ಟಿ ಮರ. ಇದೀಗ ಒಂದು ಹಳೆ ಪೀಸ್, ಈಗ ನೀವು ತೆಗೆದಿಟ್ಟ ಪೀಸ್ ಅನ್ನೋದು ಇದೀಗ ಮೇಂಟೆನೆನ್ಸ್ ಇಲ್ಲದೆ ಇದ್ದರೂ ಅದೇನೂ ಆಗಿಲ್ಲ.
ಈ ರೀತಿ ಇದೆ, ಈ ಪರಿಸ್ಥಿತಿಯಲ್ಲಿ ಇದೆ. ಅದು ನೋಡಿ, ಫಿಕ್ಸಿಂಗ್ ಇದೆ, ಜಸ್ಟ್ ಫಿಕ್ಸ್
ಹಾಂ, ಇದನ್ನು ಒಂದು ಹಾಂ ಹಾಂ
ಹ್ಞೂ
ಮಾಡುವಂಥ ಸ್ಟೈಲ್
ಅಡ್ಡಪಟ್ಟಿ ಎಲ್ಲ ಒಂದೇ ಸೀದಾ,
ಹಾಂ ಹಾಂ ಒಂದೇ.
ಒಂದೇ ಒಂದೇ ಹೀಗೆ
ಅದ್ರ ಮಧ್ಯೆ ಮಧ್ಯೆ ಇಂಥದ್ದು ಫಿಕ್ಸ್ ಮಾಡಿದ್ದು.
ಹಾಂ ಹೌದು ಹೌದು.
ಫಿಕ್ಸ್ ಇರೋದು, ಹೀಗೆ ಈ ರೀತಿ ಫಿಕ್ಸ್ ಇರೋದು.
ಹಾಂ ಹ್ಞೂ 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 ಮತ್ತು ಇದು ಎಷ್ಟು ಈಗ ತುಂಬ ತಗ್ಗು ಕಾಣುತ್ತಿದೆ. ಈಗ ಎಷ್ಟು ಫೀಟ್ ಎತ್ತರ ಇರ್ಬೋದು ಈ ರೂಮಲ್ಲಿ?
6.5 ಇರ್ಬೋದು ನನ್ನ ಲೆಕ್ಕಾಚಾರ.
6.5. ದಾರಂದ ಬಾಗಿಲು ಹಾಗೆ ಅದೀಗ 4.5 ಫೀಟ್.
4, 4.25, 4.25, 4.5.
ಹೌದು, ಹಳೆ ಕಾಲದ್ದು ಅಂತ ಹೇಳಿ ಅದನ್ನು ನೋಡುವಾಗಲೇ ಗೊತ್ತಾಗ್ತದೆ.
ಅದು ಹಿಂದಿನವ್ರು ಏನಂತ ಹೇಳಿದ್ರೆ, ಹಿಂದಿನವ್ರು ಹೇಳ್ತಾ ಇರುವಂಥ ಕ್ರಮ ಹೇಗೆ ಅಂತ ಹೇಳಿದ್ರೆ, ನೀವು ಯಾರಿಗೂ ತಲೆ ಬಾಗದಿದ್ರು ದ್ವಾರಕ್ಕೆ, ಮೇನ್ ದ್ವಾರಕ್ಕೆ ತಲೆ ಬಾಗಿ ಒಳಗೆ ಬನ್ನಿ ಅಂತ ಒಂದು ಹಿಂದಿನವ್ರ ಒಂದು ಕ್ರಮ.
ಹ್ಞೂ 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 ಅದಕ್ಕಾಗಿ ಆ ಬಾಗಿಲನ್ನ.
ಆ ಬಾಗಿಲವರ ನೀವು ಎಲ್ಲೇ ಬೇಕಾದ್ರೆ ನೋಡಿ, ಹಳೆ ಮನೆಗಳನ್ನು ಎಲ್ಲೇ ನೋಡಿ, ದ್ವಾರದ ಬಾಗಿಲು ಯಾವಾಗಲೂ ಕುಳ್ಳಾಗಿರ್ತದೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಬಗ್ಗಿ ಹೋಗುವಂಥದ್ದು.
ಮತ್ತೆಲ್ಲ ಬಾಗಿಲು ಬೇಕಾದ್ರೆ ಹೆಂಗೆ ಇರಲಿ, ದೇವ್ರ ಮನೆ ಬಾಗಿಲು ಮತ್ತು ಈ ದ್ವಾರದ ಬಾಗಿಲು ಯಾವಾಗಲೂ ಕುಳ್ಳಾಗಿರ್ತದೆ.
ಹ್ಞೂ ಹ್ಞೂ ದ್ವಾರವ. ಹೌದು, ಬಗ್ಗಿ ಹೋಗುವಂಗೆ ಇರುತ್ತೆ ಸಾಧಾರಣ.
ಬಗ್ಗೆ
ಹೌದು.
ಬಾಗಿಲ ಪ್ರತಿಯೊಂದು ಪಟ್ಟಿಯ ಕುಸುರಿ ಕೆಲಸ ಅಷ್ಟು ಚಂದ ಇತ್ತು. ಒಂದೊಂದು ಪಟ್ಟಿಯಲ್ಲೂ ಒಂದೊಂದು ಥರದ ಒಂದು ಕೆತ್ತನೆ. ಅದ್ರ ಜೊತೆಗೆ ಈ ಹೊಸ್ಲು ಇನ್ನೂ ವಿಶೇಷ. ಈಗಿನ ಹೊಸ್ಲ ಒಂದು 4ರಿಂದ 5 ಪಟ್ಟು ಅಗಲ ಇತ್ತು ಕಾಣಿ ಈ ಹೊಸ್ಲು. ಅಂದರೆ ಗೋಡೆಯು ಅಷ್ಟೇ ಅಗಲ ಇತ್ತೆಂಬುದಕ್ಕೆ ಇದೇ ಸಾಕ್ಷಿ. ಕಾಮ್ಕೆ ಒಂದು ಚಂದ.
ಮತ್ತೆ ಇದೀಗ ಗೋಡೆ ಕಾಣ್ತಾ ಇದೆ ಸಾಧಾರಣ
ಅದು ಮಣ್ಣಿನ ಗೋಡೆ.
ಮಣ್ಣಿನ ಗೋಡೆ.
ಅದು ಎಷ್ಟೋ ವರ್ಷ, ಅದು ಎಷ್ಟೋ ದಿವಸ ಅದನ್ನು ಸುಣ್ಣ ಕರಡ ಹಾಕಿ ಕೊಳಸಿರುವಂಥ ಗೋಡೆ ಅದು.
ಹ್ಞೂ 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 ಹೌದು ಹೌದು ಹೌದು.
ಈ ಸುಣ್ಣ ಮತ್ತು ಕರಡ ಉಂಟಲ್ಲ, ಅದನ್ನ ಹಾಕಿ ಬೆಲ್ಲ ಅದನ್ನೆಲ್ಲ ಹಾಕಿ ಕಲಸಿ ಅದು ಎಷ್ಟೋ ವರ್ಷ ದಿವಸ ಕೊಳಸಿ ಅದರ ನಂತರ ಅದನ್ನ ಹೊಡೆದಿರೋ.
ಹಾಂ, ಕೊಳಿಸಿದ್ದು. ಹ್ಞೂ ಹ್ಞೂ
ಅದರ ಗಟ್ಟಿ ಎಷ್ಟಿದೆ ಅಂತ ಹೇಳಿದ್ರೆ ಇವತ್ತು ನಿಮ್ಮ ಹತ್ರ ಅದ್ರ ಒಡೆಯ ಇದು ಮಾಡಲಿಕ್ಕೆ ಆಗೋದಿಲ್ಲ,
ಹ್ಞೂ ಮೊಳೆ ಗಿಳೆ ಹೊಡೆಯಕ್ಕಾದ್ರೆ ಈ ಕಾಂಕ್ರೀಟ್ ಗೋಡೆ ಅಷ್ಟೇ ಗಟ್ಟಿ.
ಗಟ್ಟಿ.
ಆ ಗೋಡೆ ಇವಾಗ ಮಣ್ಣಿನ ಗೋಡೆ ಅಂದ ಕೂಡ ಇದು ಬಪ್ಪದು, ಇದ್ಲು ಗೆದ್ಲು ಬಂದು ತರಿಯುವುದು
ಹೌದು ಹೌದು.
ಗದ್ದಲ ಬರ್ತದೆ ಅದು.
ಅದು ಒಂದೊಂದು ಅಲ್ಲ, ಇಷ್ಟು ವರ್ಷದಲ್ಲಿ ನಿಮ್ಗೇನು ಅಂಥ ಸಮಸ್ಯೆ ಬಂದದ್ದಿಲ್ಲ, ಅಷ್ಟು ಗಟ್ಟಿಮುಟ್ಟು.
ಈಗ ವರ್ಷ ಆಯ್ತಲ್ಲ, ಈಗ ಬರ್ತದೆ, ಈ ಬರಲ್ಲ. ಈಗೆಲ್ಲ ಬರ್ಲಿಕ್ಕೆ ಶುರು ಆಯ್ತಲ್ಲ, ಆಚೆ ಬದಿ ಎಲ್ಲ
ಹಾ
ಇಲ್ಲೇ ನಾವು ಈ ಒಳಗೆ ಮಾತ್ರ ಸಿಮೆಂಟ್ ಹಾಕಿದ್ವಿ.
ಒರ್ಲೆ ಒರ್ಲೆ ಆ ಬದಿ ಒರ್ಲೆ
ಹಾ ಹಾ.
ಆ ಹೊರಗಡೆ ಎಲ್ಲ ಸಿಮೆಂಟ್ ಇಲ್ಲ, ಹಾಗೆ ಸುಣ್ಣದ ಗಾರೆ, ಸುಣ್ಣದ
ಆದಷ್ಟು ಹೌದು,
ಎಲ್ಲ ಮಣ್ಣಿನ ಗೋಡೆಗಳೇ ಪೂರ.
ಗಾರೆ.
ಈಗಲೇ
ಮಣ್ಣಿನ ಗೋಡೆ.
ಹಾಂ,
ಯಾವುದು ರೀಫಿಟ್ಟಿಂಗ್ ಅಂದರೆ ಇದು ಒಂದೇ.
ಹೌದು.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಎಲ್ಲರೂ ಬಂದು ನೋಡ್ತಾರಲ್ಲ ಇದನ್ನ, ಅದಕ್ಕೋಸ್ಕರ ಇದೊಂಚೂರು ರೀಫಿಟ್ಟಿಂಗ್ ಮಾಡಿದ್ವಿ ಅವರಿಗೆ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಮುಚ್ಚಿಗೆ ಮೇಲೆ ಮತ್ತೆ ಮನೆ ಇತ್ತು ಅದೀಗ ಮೇಲೆ ಉಪ್ಪರಿಗೆ ಇತ್ತು.
ಮಾಡಿ ಉಪರಿ ಅದು ಮೊದಲು ಹುಲ್ಲಿನ ಮಾಡಾಗಿತ್ತು ಅದು,
ಹಾ ಹಾ ಹಾ. ಇದೀಗ ಇದ್ ಮಾಡಿದ್ರು.
ಈಗ ಹಂಚಿನ ಮಾಡು ಮಾಡಿದ್ರು.
ಹ್ಮ್. ಆ ಉಪ್ಪರಿಗೆ ಇದ್ರು ಇಷ್ಟು ದಿನಕ್ಕೂ ಇವು ಮುಚ್ಚಿಗೆ ನಿಮ್ಗೇನ್ ತೊಂದರೆ ಕೊಡ್ಲಿ.
ಆ ಮುಚ್ಚಿಗೆ ಮೇಲೆ 8 ಲೋಡ್ ಮಣ್ಣು ಇತ್ತು, 8 ಲೋಡ್ ಮಣ್ಣು.
ಹಾ ಹಾ.
ಅದನ್ನು ನಾವು ತೆಗೆದಿದ್ದೇವೆ.
ಹ್ಮ್ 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 ಹ್ಮ್
ಆ ಮಣ್ಣನ್ನು ತೆಗೆದು ಈ ಕಡೆಗೆ ಅದನ್ನ ಇದು ಮಾಡಿರೋದು, ಸ್ವಲ್ಪ ಲೈಟಾಗಿ ಕಾಂಕ್ರೀಟ್ ಹಾಕಿ ಇದು ಮಾಡಿ, ಅಂದರೆ ಈ ಮನೆ ಎಲ್ಲರೂ ಖುಷಿ ಚಾನ್ಸಸ್ ಇರ್ಬೋದೇನೋ ಅಂತೇಳಿ ಅದನ್ನು ಇದು ಮಾಡೋದು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಒಂದು ಹಳೆಯ ಮನೆಯ ಒಂದು ವಿಶೇಷ ಮಾಹಿತಿಯನ್ನ ಕೊಟ್ಟಿದ್ರಿ. ಖಂಡಿತ ಇದು ಕುಂದಾಪುರದಲ್ಲಿ ಇತ್ತಂಬುದೇ ನಮ್ದು ಒಂದು ಹೆಮ್ಮೆ ನಮ್ಗೆ. ಹಾ, ಹೆಸರು?
ಮಹಾಬಲೇಶ್ವರ ಹರಿಕಾರ ಅಂತ.
ಮಹಾಬಲೇಶ್ವರ ಹರಿಕಾರ.
ಹರಿಕಾರ ಹರಿಕಾರ ಅಂದರೆ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಬಂದಿರುವಂಥ ಹೆಸರು ಅದು.
ಮತ್ತೆ ಸರಿ ಸರಿ.
ನಾವು ಅಲ್ಲಿ ಮೊದಲು ಹರಿಕಾರಿಕೆ ಅಂತ ಹೇಳಿ ಕೆಲಸ ಮಾಡಿದ್ವಿ.
ಅಲ್ಲಿಯ
ಅಂದರೆ ಹರಿಕಾರಿ ಅಂದರೆ ಈ ಗುರಿಕಾರ ಅಂತ ಹೇಳ್ತಾರಲ್ಲ, ಆ ಟೈಪ್ನಲ್ಲಿ ಇದು ಮಾಡುವಂಥವ್ರು ಪ್ರಮುಖರು.
ಹೌದು ಹೌದು ಹೌದು. ಗುರಿಕಾರ ಅಂದ್ರೆ ಒಂದ್ ರೀತಿ ಪ್ರಮುಖರ ಅಂದೇಳಿ. ಹ್ಮ್.
ಅಂದರೆ ಸಂದೇಶವನ್ನು ಕಳಿಸುವಂಥವ್ರು ಎಲ್ಲ ಇದಕ್ಕೂ.
ಹಾ, ಹೌದು ಹೌದು ಹೌದು.
ಆವಾಗ ರಾಜಮನೆತನದ ಆಳ್ತಾರೆ
ಅವರ ಒಂದು ಒಪ್ಪಿಗೆ ಮೇರೆಗೆ ಮತ್ತೆಲ್ಲ ಮುಂದೆ.
ಕಾರ್ಯಕ್ರಮ ನಡೆಯುವಂಥದ್ದು.
ಹೌದು ಹೌದು, ಹಂಗ್ ನಡ್ಸ್ಕೊಂಡು ಹೋದ್.
ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಇದ್ದವರಲ್ಲಿ ನಮ್ಮ ತಾತಂದಿರೆಲ್ಲ ಆ ಒಂದು ಇದ್ರ ಮೇಲೆ ನಮ್ಗೆ ಇವತ್ತಿಗೂ ಅಲ್ಲಿ ಇವತ್ತಿಗೆ ಹೋದ್ರೆ ನಮ್ಗೆ ಆ ಗೌರವ ಇದೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ. ಗೌರವ ಐತೆ.
ಅದು ನಾವೀಗ ಆ ದೇವಸ್ಥಾನ ಬಿಟ್ಟಾಕಿ ಬಿಟ್ಟಿದ್ದೀವಿ, ಬೇಡ ಅಂತ ಹೇಳಿ.
ಹಾ ಹಾ ಹಾ. ಸರಿ, ನಿಮ್ಮ ಹೆಸರು ಅಮ್ಮ?
ಹೇಮಾವತಿ.
ಧನ್ಯವಾದ ನಿಮ್ಗೆ, ಒಂದು ಸಂಪೂರ್ಣ ಮಾಹಿತಿ, ಆದಷ್ಟು ಒಂದು ಕುಲಂಕುಷ ಮಾಹಿತಿ ನಮ್ಗೆ ಕೊಟ್ಟಿರಿ. ಖುಷಿ ಆಯ್ತು ಕುಂದಾಪುರದ ಒಂದು ಜನರು ಕಾಣ್ಕಾದ್ದು. ಹಾಗೆ ನಿಮ್ಗೆ ಮುಂದಿನ ದಿನಗಳಿಗೆ ಉಪದ್ರ ಅಪ್ಪು ಸಾಕು. ಆದ್ರೆ ಎಲ್ಲರೂ ಒಂದು ಬಂದು ಕಂಡ್ರೆ ನಿಜವಾಗಿ ಇಂಥದ್ದೊಂದು ನಮ್ಮ ಕುಂದಾಪುರದ ಇತ್ತಂಬುದೇ ಹೆಮ್ಮೆ.
ಹಾಂ,
ಅದ್ರ ಬಗ್ಗೆ ಒಂದು ಖುಷಿಯಿಂದ ನೀವು ನಮ್ಗೆ ಒಂದು ಅದ್ರ ಬಗ್ಗೆ ಮಾತನ್ನ ಹೇಳಿದ್ರಿ, ವಿವರಣೆ ಕೊಟ್ರಿ. ಧನ್ಯವಾದ ನಿಮ್ಗೆ. ಮುಂದಿನ ದಿನಗಳಲ್ಲಿ ಹೀಗೆ ಬಂದವರನ್ನ ಹಾಗೆ ಕಂಡ ಹೋಪವರನ್ನ ನೀವು ಸಹಕರಿಸಿ ಮುಂದೆ ಮಾಡ್ಕೊಂಡು ಹೋದ್ರಿ, ಇವತ್ತಿಗೆ ಇಟ್ಕೊಂಡಿದ್ರಿ ಅದನ್ನ. ಧನ್ಯವಾದ ನಿಮ್ಗೆ.
ಅದೇ ಯಾರು ಬಂದರೂ ನಾವು ಸ್ವಾಗತ ಉಂಟು.
ಧನ್ಯವಾದ.
ನಾವು.
ಹಳೆ ತಲೆಮಾರಿನ ವಿಶಿಷ್ಟ ಕಲಾಕೃತಿ ಇಪ್ಪಂತ ಮನೆನ ಕಣ್ಕಂಡು ಬಂತು. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತಂತ ಭಾವಿಸ್ಕೊಂತ ಇದ್ದೆ. ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೆ. ನಮಸ್ಕಾರ.